scientists dream about doing great things engineers do them said james a michener and dr d timaya institute of technology upholds this tenet's truth with its heart and soul and accorded itself a name of reckon for the last three decades as one of the top technical institutes in the state of karnataka india established by a great philanthropist and educationalist. My vision is to develop world-class institute out of the students who live from socially economically weaker sections of the society. We need a vision, a commitment, and a very very strong will. I think the gratification is what better social and charity work can I do, and I will follow in his footsteps and continue to do that. Spmosphere for an excellent academic experience and growth. Dr. Ti of technology is imparting quality technical education and empowering the students and thereby transforming the students. the biofuel research information and demonstration center at dr. tt has been bringing awareness about renewable sources of energy amongst the students and general public of the kolar district. for civil and mechanical uh, students, we have a cad center. I have a dream to get placed in a good company and this college helped me by providing placement training classes like TCS IT employability and also we have been trained for Cisco Networking Academy. With many scholarship programs running, the institute walks the extra mile. I was from a poor background. So in that situation, my entire fees was paid by President Venkat Vadan sir. To be back here, lot of changes, lot of positive changes, more hostels, campus improvement and it's great. Recent. <laughs> ಏನೋ ಒಂದು ಎರಡು ದಿನಗಳಿಂದ ಈಗೊಳ್ಳಲ್ಲಿ ಗ್ರಾಮ ಪಂಚಾಯತಿ ಬರುವಂಥ ಒಂದು ಪತ್ರಿಕಾ ಹಾಗೂ ಮಾಧ್ಯಮದಲ್ಲಿ ಗಮನಿಸಿದಾಗ ಎಲ್ಲ ಒಂದು ಕಡೆ ಈಗೊಳ್ಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರಾಗಿರ್ಬೋದು ಸದಸ್ಯರನ್ನು ಒಂದು ಪರಿಗಣನೆಗೆ ತೆಗೆದುಕೊಳ್ಳೋದರಲ್ಲಿ ಏನೋ ಈ ಕೆ ಜಿ ಎಫ್ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಮೇಡಮ್ನವರವರು ವಿಫಲರಾಗಿದ್ದಾರೆ ಬಹುಶಃ ಗಮನಿಸ್ಬೋದು ಕೆ ಜ ಕ್ಷೇತ್ರ ಮೀಸಲಾತಿ ಕ್ಷೇತ್ರವಾಗಿದ್ದು ಅತ್ಯಂತ ಹೆಚ್ಚಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಜನಾಂಗದವರನ್ನು ಒಳಗೊಂಡಂತೆ ಈ ಕೇಜಾ ಕ್ಷೇತ್ರ ಇರುತ್ತದೆ ಆ ಒಂದು ಪರಿಶಿಷ್ಟ ಜನಾಂಗ ಹಾಗೂ ಜಾತಿಯಿಂದನೇ ಒಂದು ರೂಪಕಲಾ ಶ್ರೀಧರ್ ಮೇಡಮ್ನವರು ಆಯ್ಕೆಯಾಗಿದ್ದಾರೆ ಅಂಥದ್ರಲ್ಲಿ ಈ ಒಂದು ಕೀಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಎಲ್ಲ ಒಂದು ಸದಸ್ಯರಾಗಿರ್ಬೋದು ಅಧ್ಯಕ್ಷರಾಗಿರ್ಬೋದು ಉಪಾಧ್ಯಕ್ಷರನ್ನ ಏನು ಒಂದೇ ಪಕ್ಷ ಆಗಿರೋ ಕೂಡ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು ಕೂಡ ಒಬ್ಬರ ಮೇಲೆ ಒಬ್ಬರು ಆರೋಪಗಳು ಮಾಡುತ್ತಾ ಇರೋದು ನಾವು ಕಣ್ಣಾರೆ ಗಮನಿಸಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ನಾವು ನೋಡ್ಬೋದು ಯಾವುದೇ ಜಾತಿ ಆಗಿರ್ಬೋದು ಯಾವುದೇ ಧರ್ಮ ಆಗಿರ್ಬೋದು ಈ ಒಂದು ಕೆ ಎಕ್ ಕ್ಷೇತ್ರದ ಶಾಸಕರು ಶಾಸಕರಾಗಿದ್ದಾರೆ ಎಲ್ಲರಿಂದ ಸಹ ಆಯ್ಕೆಯಾಗಿರ್ತದೆ ಅಂಥದ್ರಲ್ಲಿ ಎಲ್ಲರನ್ನೂ ಸಹ ಗಣ್ಯಕ್ಕೆ ತೆಗೆದುಕೊಂಡು ಆಡಳಿತ ನಡೆಸುವಂತ ಕೆಲಸ ರೂಪಕಲಾ ಶಹಿಧರ್ ಅವರು ಮೇಡಮ್ನವರು ಆದರೆ ಅವರು ಅವ್ರು ಮಾಡ್ತಾ ಇಲ್ಲ ಯಾಕಂದರೆ ಎಲ್ಲೋ ಒಂದು ಕಡೆ ಒಂದು ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಜನಾಂಗದವರನ್ನು ಏನು ಕಡೆಗಣಿಸುವಂತ ಕೆಲಸ ರೂಪಕಲಾ ಶಹಿತರ ಮೇಡಮ್ನವರು ಮಾಡ್ತಾ ಇದಾರೆ ತಾವು ಅರ್ಥ ಮಾಡ್ಕೋಬೇಕಾಗಿದೆ ಮೇಡಮ್ನವ್ರೆ ತಾವು ಎರಡು ಬಾರಿ ಶಾಸಕರಾಗಿದ್ದೀರಿ ನಿಮ್ಮ ಮೇಲೆ ತಮಗೆ ಅಪಾರವಾದಂತ ಗೌರವ ಇದೆ ನಮಗೆ ಕೆಜಿಎಫ್ ಕ್ಷೇತ್ರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳು ಸಹ ತಾವು ಮಾಡಿದ್ದೀರಾ ಆದರೆ ತಾವು ಮಾಡ್ತಾ ಇರೋ ಕೆಲಸ ಏನಂದ್ರೆ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಒಂದು ಪಂಗಡ ಜನಾಂಗದವರನ್ನು ಕಡೆಗಣಿಸಿದ ಇದು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಪಾಠ ಕೆಲಸ ಕೆಲಸ ಅಂಬೇಡ್ಕರ್ ಯೋಜನೆ ಕರ್ನಾಟಕ ಸಂಘಟನೆಯು ಮಾಡುತ್ತೆ ಯಾಕಂದ್ರೆ ಅಲ್ಲಿ ಎರಡು ಬಾರಿ ಶಾಸಕ ಯಾರು ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಮಂಜನ್ನ ಅವರು ಅವರು ಸಹ ಪರಿಶಿಷ್ಟ ಜಾತಿಯವರು ಅಂತದ್ರಲ್ಲಿ ಅವನು ಸಹ ಕಡೆ ಏನ್ ಪರಿಣಾಮ ತೆಗೆದುಕೊಂಡು ಅಲ್ಲಿ ಪ್ರೋಟೋಕಾಲ್ ಮುಖಾಂತರ ಕೆಲಸ ಮಾಡುವಂತ ಕೆಲಸ ರೂಪಕಲಶ ಹೆದ್ದವರ ಅವರು ಮಾಡ್ಬೇಕು ಯಾಕಂದ್ರೆ ಅಲ್ಲಿ ಮಾಡ್ತಾ ಇಲ್ಲ ಯಾಕಂದ್ರೆ ಅಲ್ಲಿ ಪ್ರೆಸೆಂಟ್ ಇರೋದು ಅಧ್ಯಕ್ಷರು ಬಂದು ಮಂಜುನಾಥನ್ ಅವರು ಅಲ್ಲಿ ಏನೇ ಕಾಮಗಾರಿಗಳನ್ನ ಮಾಡ್ಬೇಕಂದ್ರು ಕೂಡ ಅಲ್ಲಿ ಮೊದಲು ಆದ್ಯತೆ ತೆಗೆದುಕೋಬೇಕಾಗಿರೋದು ಮಂಜುನಾಥನ್ ಅವರು ಅಧ್ಯಕ್ಷನ್ ತೆಗೆದುಕೋಬೇಕು ಆದ್ರೆ ಅಲ್ಲಿನ ಅವ್ರನ್ನ ಕಡೆಗಣಿಸ್ತಾ ಇದ್ದೀರಾ ಯಾಕಂದ್ರೆ ಇಲ್ಲಿ ನಾವು ನೇರವಾಗಿ ನೋಡಬಹುದು ಅಲ್ಲಿ ಒಂದು ಪರಿಶಿಷ್ಟ ಜಾತಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಡೆಗಣಿಸಿದೀರಾ ಯಾಕಂದ್ರೆ ತಮಗೆ ಈ ಒಂದು ಅಧಿಕಾರ ಸಿಕ್ಕಿರೋದು ಪರಿಶಿಷ್ಟ ಜಾತಿ ಹಾಗೂ ಜನಾಂಗದವರಿಂದ ಹೊರತು ಯಾವುದೇ ಬೇರೆ ಜನಾಂಗದಿಂದ ಇಲ್ಲ ಅದು ಹೆಚ್ಚಾಗಿ ಇಲ್ಲಿ ಮೀಸರ್ಗ ಕ್ಷೇತ್ರದಲ್ಲಿ ಇರೋದು ಪರಿಶಿಷ್ಟ ಜಾತಿ ಹಾಗೂ ಜನಾಂಗದವರೇ ಅಂತದ್ರಲ್ಲಿ ತಾವು ಇದೇ ಮುಂದುವರಿಸ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯ ಪಾಠವನ್ನು ಕಲಿಸುವಂತ ಕೆಲಸ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಮಾಡುತ್ತೆ ಯಾಕಂದ್ರೆ ಅಲ್ಲಿ ಪಾಪ ಏನು ಮಂಜುನಾಥನ್ ಅವರು ಎರಡು ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಇದ್ದಾರೆ ಅವರು ಎಲ್ಲಾ ಜನಾಂಗವನ್ನು ಕೂಡ ಒಂದು ಪರಿಣಾಮ ತೆಗೆದುಕೊಂಡು ಆಡಳಿತವನ್ನು ಪಂಚಾಯಿತಿಯಲ್ಲಿ ನಡೆಸ್ತಾ ಇದಾರೆ ಅಂತದ್ರಲ್ಲಿ ನೀವು ಪ್ರೋಟೋಕಾಲ್ ಮುಖಾಂತರ ಯಾಕೆ ಮಾಡ್ತಾ ಇಲ್ಲ ಇದು ನಮ್ಮ ಪ್ರಶ್ನೆ ಅಲ್ಲಿ ಟೀಗೋಲ್ನಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಏನೇ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡುವಾಗ ಮೊದಲು ಮಂಜುನಾಥನವನ್ನು ಅವನ್ನ ಅಧ್ಯಕ್ಷ ತೆಗೆಬೇಕು ಅದನ್ನು ತಗೊಳ್ತಾ ಇಲ್ಲ ಯಾಕಂದ್ರೆ ಇವಾಗ ಒಬ್ಬರ ಮೇಲೆ ಒಬ್ಬರು ಆರೋಪಗಳು ಮಾಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಇಬ್ಬರು ಸಹ ಸಮರ್ಥ ತೆಗೆದುಕೊಳ್ಳೋದ್ರಲ್ಲಿ ತಾವು ವಿಫಲರಾಗಿದ್ದೀರಾ ಏನೋ ಮುಂದುವರಿಸ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಏನು ತಾವು ಎಂ ಎಲ್ ಎ ಕಚೇರಿಗೆ ಮುತ್ತಿಗೆ ಹೋಗುವಂಥ ಕೆಲಸ ಅಂಬೇಡ್ಕರ್ ಯುವದಿಕೆ ಕರ್ನಾಟಕ ಸಂಘಟನೆ ಮಾಡುತ್ತೆ ಅಂತ ಜೈ ಬಿ ಬಂಧುಗಳೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕಾರ್ಯದರ್ಶಿ ಶ್ರೀನಾಥ್ ನಾಸ್ತಿಕ್ ಮಾತಾಡ್ತಾ ಇದ್ದೀನಿ ಇವತ್ತು ಈಗಾಗಲೇ ವಿಚಾರ ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಅವರು ಹೇಳಿರ್ತಾರೆ ಏನಂತಂದ್ರೆ ಕೀಗೊಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇನಿದ್ದಾರೆ ಮಂಜುನಾಥ್ ಅವ್ರನ್ನ ಇವತ್ತು ಶಾಸಕರು ಕಡೆಗಣಿಸಿರೋದ್ರ ಬಗ್ಗೆ ಈಗಾಗಲೇ ಮಂಜಣ್ಣ ಅವರು ಮತ್ತೆ ಅವರ ಪಟಾಲಂ ಏನಿದೆ ಸದಸ್ಯರು ಸಮೇತ ಎಲ್ಲರೂ ಕೂಡ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಅಂತ ಸುಮಾರು ಸರಿ ಈಗಾಗಲೇ ಅವರು ಪತ್ರಿಕೆ ಹೇಳಿಕೆಗಳನ್ನ ಕೊಟ್ಟಿರ್ತಾರೆ ಆದರೂ ಕೂಡ ಅವ್ರನ್ನ ಯಾವುದೇ ರೀತಿಯ ಗಣನೆಗೆ ತಗೊಳ್ಳದೆ ಅವ್ರನ್ನ ಎಲ್ಲೋ ಒಂದು ರೀತಿ ಅವ್ರನ್ನ ದೂರ ಇಟ್ಕೊಂಡು ಇವರು ಮಾಡ್ತಾ ಇರೋಂಥದ್ದು ಸರಿ ಇಲ್ಲ ಅಂದ್ಬಿಟ್ಟು ಈಗಾಗಲೇ ಅವರು ಆರೋಪ ಮಾಡಿರ್ತಾರೆ ಅದರ ಸಲುವಾಗಿ ಶಾಸಕರವರ ಪರವಾಗಿಲ್ಲ ಅಂದರೂ ಕೂಡ ನಾವು ಸಮುದಾಯದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘಟನೆಗಳು ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳು ಕೂಡ ನಮ್ಮ ದಲಿತ ಸಮುದಾಯದ ಅಧ್ಯಕ್ಷರಾದಂಥ ಮಂಜಣ್ಣ ಅವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀವಿ ಅದರ ಜೊತೆಗೆ ಈಗಾಗಲೇ ಕೈಗೊಳ್ಳಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಕಾಮಗಾರಿಗಳನ್ನ ಪೂಜೆ ಗುದ್ದಲಿ ಪೂಜೆ ಮಾಡೋ ಮುಖಾಂತರ ಚಾಲನೆ ನೀಡಿದ್ದಕ್ಕೆ ಶಾಸಕರು ಸುಮಾರು ಬಾರಿ ಪಂಚಾಯತಿಗೆ ಭೇಟಿ ಕೊಟ್ಟಿರ್ತಾರೆ ಆದರೆ ಯಾವ ಎಷ್ಟೇ ಸರಿ ಭೇಟಿ ಕೊಟ್ಟರು ಕೂಡ ಅಧ್ಯಕ್ಷರನ್ನ ಪರಿಗಣನೆಗೆ ತಗೊಳ್ಳದೇನೆ ಎಲ್ಲ ಇವರೇ ನೇರವಾಗಿ ಮಾಡೋದರಿಂದ ಎಲ್ಲ ಒಂದು ಕಡೆ ನಮ್ಮ ಸಮುದಾಯದ ಒಬ್ಬ ನಿಷ್ಠಾವಂತ ಅಧ್ಯಕ್ಷರಾಗಿರ್ಬೋದು ಜನಪ್ರತಿನಿಧಿಯನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ ಹಿನ್ನೆಲೆಯಲ್ಲಿ ಕೆಜೆಬ್ ಕ್ಷೇತ್ರ ಬಂದ್ಬಿಟ್ಟು ಮೀಸಲಾತಿ ಕ್ಷೇತ್ರ ಆಗಿದ್ದರೂ ಕೂಡ ಇಲ್ಲಿ ಎಸ್ ಸಿ ಜನಾಂಗಕ್ಕೆ ಒಂದು ಆದ್ಯತೆಯನ್ನು ನೀಡದೇ ಇರೋದು ದುರಂತನೇ ಸೇರಿ ಆದ್ದರಿಂದ ದಯವಿಟ್ಟು ಶಾಸಕರು ಇದನ್ನು ಪರಿಗಣನೆ ತಗೊಂಡು ಯಾಕಂದರೆ ಮಂಜುನಾಥ್ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು ಎರಡು ಸರಿ ಅವರು ಅಧ್ಯಕ್ಷರಾಗಿದ್ದಾರೆ ಅವರೊಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯರು ಕೂಡ ಆಗುವಂತ ಒಂದು ಸ್ಥಾನಮಾನ ಅವರು ಎಲ್ಲರೂ ಎಲ್ಲ ಇದ್ದರೂ ಕೂಡ ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತಂದರೆ ಇದು ನಿಜವಾಗ್ಲೂ ಕೂಡ ನಮ್ಮ ಸಮುದಾಯದ ಒಬ್ಬ ಮುಂದಿನ ಜನಪ್ರತಿನಿಧಿಯನ್ನು ರಾಜಕೀಯ ಪ್ರತಿನಿಧಿಯನ್ನು ತುಳಿಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾವು ನೇರವಾಗಿ ಆರೋಪ ಮಾಡ್ತಾ ಇದ್ದೀವಿ ಯಾಕಂತಂದರೆ ಇಲ್ಲಿ ಶಾಸ್ತ್ರ ಬಳಿ ಏನೇ ಕೆಲಸ ಆಗಬೇಕಂತಂದ್ರೆ ನೇರವಾಗಿ ನಾವು ಭೇಟಿ ಮಾಡಿ ಆಗ್ತಾ ಇಲ್ಲ ಇಲ್ಲಿ ಅಲ್ಲಿರುವಂಥ ಮೇಲ್ವರ್ಗದ ಜನರ ಒಂದು ಇದು ಹಾವಳಿ ಜಾಸ್ತಿ ಆಗ್ತಾ ಇದೆ ಆದ್ದರಿಂದ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿ ಅನ್ಯಾಯ ಆದರೂ ಕೂಡ ನಮ್ಮ ಸಂಘಟನೆ ಮುಂದಿನ ಸಾಲಿನಲ್ಲಿ ನಿಂತು ಅವರ ಪರವಾಗಿ ನಾವು ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಏನಿದ್ದಾರೆ ಮಂಜಣ್ಣ ಅವರ ಜೊತೆಯಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಈಗಾಗಲೇ ಸುಮಾರು ಬಾರಿ ನಿಮಗೆ ಏನು ಪತ್ರಿಕೆ ಹೇಳಿಕೆ ಮಾಡುವ ಮುಖಾಂತರ ತಿಳಿಸಿರ್ಬೋದು ಬೇರೆ ಬೇರೆ ರೀತಿಯಲ್ಲೂ ಕೂಡ ನಿಮ್ಗೆ ತಿಳಿಸಿದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ನೀಡಿದೆ ಪ್ರತಿ ಹಂತದಲ್ಲೂ ಕೂಡ ಅವ್ರನ್ನ ನೀವು ಕಡೆಗಣಿಸ್ಕೊಂಡು ಹೋಗ್ತಾ ಇರೋದು ಇಡೀ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ನೀವು ಅವಮಾನ ಮಾಡ್ತಾ ಇದ್ದೀರ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀವಿ ಆದ್ದರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಥರ ಆಗದಿರ ನಿಮಗೆ ಯಾಕಂದರೆ ಶಾಸಕರಂದರೆ ಎಲ್ಲ ಸಮುದಾಯಗಳನ್ನ ಕೂಡ ಒಗ್ಗೂಡಿಸ್ಕೊಂಡು ಹೋಗುವಂಥ ಒಂದು ಕೆಲಸನ ನೀವು ಮಾಡಬೇಕಾಗತ್ತೆ ಆದರೆ ನೀವೆಲ್ಲ ಒಂದು ಕಡೆ ನಮ್ಮ ಸಮುದಾಯದವರು ನಮ್ಮನ್ನು ಕೈ ಬಿಡೋದಿಲ್ಲ ಅಂದ್ಬಿಟ್ಟು ಅವ್ರನ್ನ ಕಡೆಗಣಿಸ್ಕೊಂಡು ಹೋಗೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ನಿಮಗೆ ಒಂದು ಅಪಾಯಕಾರಿಯಾಗಿ ಪರಿಣಾಮಕಾರಿಯಾಗಿ ನಿಮಗೆ ಎದುರಾಗತ್ತೆ ಅಂತ ನಾವು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಮಂಜುನಾಥ್ ಅವರ ಪರವಾಗಿ ನಾವೆಲ್ಲರೂ ಕೂಡ ಇದ್ದೀವಿ ನಮ್ಮ ಸಮುದಾಯಕ್ಕೆ ಪರ ಸಂಘಟನೆಗೆ ಎಲ್ಲರೂ ಕೂಡ ಅವ್ರ ಇರ್ತೀವಿ ಅಂತ ಹೇಳ್ತಾ ಮುಂದಿನ ಯಾವುದೇ ಕಾಮಗಾರಿಗಳು ಆಗಬೇಕಂದರೂ ಕೂಡ ಅದಕ್ಕೆ ಪೂಜೆ ಪುನಸ್ಕಾರ ಏನಾದರೂ ಇದ್ರೂ ಗುದಲು ಪೂಜೆಗೆ ಏನಾದರೂ ಇದ್ದರೂ ಕೂಡ ಒಂದು ಶಿಷ್ಟಾಚಾರನ ಪಾಲನೆ ಮಾಡೋದನ್ನು ತಾವ್ಯಾರು ಕೂಡ ಮರಿಬಾರ್ದು ಶಿಷ್ಟಾಚಾರ ಪಾಲನೆ ಮಾಡೋದಂತಂದರೆ ಆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಪ್ರತಿಯೊಂದರಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಅವ್ರ ಮುಖಾಂತರ ಕೆಲಸನ ಮಾಡೋಂಥದ್ದು ಆಗಿನ ಕಾಲದಿಂದ ನಡ್ಕೊಂಡು ಬಂದಿರೋಂಥ ಒಂದು ಪದ್ಧತಿ ಅದು ಆದರೆ ಯಾರೋ ಮಾತು ಕೇಳಿಕೊಂಡು ನೀವು ನಮ್ಮ ಸಮುದಾಯದ ಒಬ್ಬ ಚುನಾಯಿತ ಪ್ರತಿನಿಧಿನ ಕಡೆಗಣಿಸ್ತಾ ಇರೋದು ನಿಜವಾಗ್ಲೂ ಕೂಡ ದುರಂತ ಆದ್ದರಿಂದ ನಾವು ನಿಮ್ಮ ಈ ನಡವಳಿಕೆಯನ್ನು ಖಂಡಿಸ್ತಾ ಇದ್ದೀವಿ ದಯವಿಟ್ಟು ಶಾಸಕರು ಇದನ್ನು ಗಣ್ಯಕ್ಕೆ ತಗೊಂಡು ಅವನ ಮುಂದಿನ ದಿನಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ನೀವು ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ ಜೈ ಭೀಮ್ ನಿನ್ನೆ ನಮ್ಮ ಅಧ್ಯಕ್ಷರು ಮಂಜುನಾಥ್ ಅವರ ಪರವಾಗಿ ಇನ್ನೊಂದು ಬ್ಯಾಚ್ ಕೂಡ ಇನ್ನೊಂದು ಅವರ ವಿರುದ್ಧ ಇನ್ನೊಂದು ತಂಡ ಏಳಿಗೆ ಕೊಟ್ಟಿತ್ತು ಇವರೇನಾದರೂ ಶಾಸಕರ ಅವರು ಪ್ರಶ್ನೆ ಮಾಡಿರೋ ಶಾಸಕರನ್ನ ಅಧಿಕಾರಿಗಳನ್ನ ಇವರು ಗ್ರಾಮ ಪಂಚಾಯತಿ ಸದಸ್ಯರು ಶಾಸಕರ ತರ ಇವರು ಅವ್ರು ಕೇಳಿರೋದು ಶಾಸಕರನ್ನ ಶಾಸಕರು ಉತ್ತರ ಕೊಡಬೇಕು ಇವ್ರು ಯಾರದಕ್ಕೆ ಉತ್ತರ ಕೊಡೋದಕ್ಕೆ ಅವರಿಗೆ ಮನನೊಂದಿದೆ ಅವರು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ ಅವರು ಶಾಸಕರನ್ನ ನೇರವಾಗಿ ನಾವು ಕಷ್ಟಪಟ್ಟಿದ್ದೀವಿ ನಮ್ಗೆ ಈ ಥರ ಅನ್ಯಾಯ ಆಗಿದೆ ನ್ಯಾಯ ಕೊಡಿ ಅಂತ ಅವರು ನ್ಯಾಯ ಕೇಳ್ತಾ ಇದ್ದಾರೆ ಅದರಲ್ಲಿ ಶಾಸಕರು ಏನಾದರೂ ಇದ್ದರೆ ಅವ್ರ ಹತ್ರ ಮಾತಾಡಬೇಕು ಇಲ್ಲ ಅವ್ರು ಉತ್ತರ ಕೊಡಬೇಕು ಮಧ್ಯದಲ್ಲಿ ಬಂದುಬಿಟ್ಟು ಇವರೇ ಶಾಸಕರಾದಂಗೆ ಇವರೇ ದೊಡ್ಡ ಲೀಡರ್ಗಳಾದಂಗೆ ಇವರೇ ಅಧಿಕಾರಿಗಳಾದಂಗೆ ಇವರು ಉತ್ತರ ಕೊಡ್ತಾರೆ ಅಂದರೆ ಏನು ಅರ್ಥ ದಯವಿಟ್ಟು ಶಾಸಕರು ಏನಾದರೂ ಸಂಬಂಧಪಟ್ಟದಿದ್ದರೆ ಡೈರೆಕ್ಟಾಗಿ ತಾವೇ ಮಾತಾಡಿ ಈ ಥರ ಮಧ್ಯವರ್ತಿಗಳನ್ನೆಲ್ಲ ಬಿಟ್ಟು ನಮ್ಮ ನೋವು ನಮ್ಮ ಅಳಿಲು ಏನಿರುತ್ತೆ ಅದನ್ನು ನಿಮಗೆ ನೇರವಾಗಿ ನಾವು ಮಾತಾಡ್ತಾ ಇದ್ದೀವಿ ನೀವು ಬೇರೆ ಯಾರೋ ಮಧ್ಯದಲ್ಲಿ ಬಂದು ಮಾತಾಡೋದು ಇದು ಸರಿ ಇರಲ್ಲ ಯಾಕಂತಂದರೆ ನೀವು ಹೇಳ್ತೀರಾ ನೀವೊಬ್ಬರೇನಾದ ದಲಿತರು ದೇಶದಲ್ಲಿ ಅರ್ಧ ಪರ್ಸೆಂಟ್ ದಲಿತರೇ ಇದ್ದೀರಂತ ನಿಮಗೆ ದಲಿತರು ನಾವು ಗೊತ್ತಿಲ್ಲ ಇವತ್ತಿಗೂ ಕೂಡ ಈ ದೇಶದಲ್ಲಿ ಶೋಷಣೆಗಳು ನಡೀತಾ ಇದೆ ಇವತ್ತಿಗೂ ಕೂಡ ದಲಿತರು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದೆ ಇದೆಲ್ಲ ನಿಮಗೆ ಗೊತ್ತಾಗೋದಿಲ್ಲ ಯಾರು ನಿನ್ನೆ ನಮ್ಮ ಮಂಜುನಾಥ ಅವರ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ಇದೆಲ್ಲ ನಿಮಗೆ ಅನ್ವಯಿಸೋದಿಲ್ಲ ನೀವು ಸೈಲೆಂಟ್ ಆಗಿರಿ ಇದರಲ್ಲಿ ಯಾವುದೇ ಬೆರಳು ತೋರಿಸುವಂಥ ಕೆಲಸ ನೀವು ಬೇಕಾಗಿಲ್ಲ ನಾವು ಶಾಸಕರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಧ್ಯಕ್ಷರಾಗಿರ್ಬೋದು ಅಧ್ಯಕ್ಷರ ಪರವಾಗಿ ನಾವಾಗಿರ್ಬೋದು ಶಾಸಕರನ್ನ ನೇರವಾಗಿ ನಾವು ಕೇಳ್ತಾ ಇದ್ದೀವಿ ನಮ್ಮನ್ನ ಕಡೆಗಣಿಸ್ತಾ ಇದಾರೆ ದಯವಿಟ್ಟು ನಮ್ಮನ್ನ ಕೂಡ ಗಣನೆಗೆ ತಗೊಳ್ಳಿ ಅಂತ ಅಧ್ಯಕ್ಷರು ಕೇಳ್ತಾ ಇದ್ದಾರೆ ಇದರಲ್ಲಿ ತಪ್ಪೇನಿಲ್ಲ ಕೇಳೋದ್ರಲ್ಲಿ ಯಾಕಂತಂದ್ರೆ ಅವರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಇವತ್ತು ಟಿವಳ್ಳಹಳ್ಳಿ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಪಕ್ಷದ ಜೊತೆಗೆ ಕೆಲಸ ಮಾಡಿದೆ ಅವರು ಅವ್ರನ್ನ ಕೇಳ್ತಾ ಇದ್ದಾಗ ನೀವು ಮಧ್ಯದಲ್ಲಿ ಬಂದು ಮಾತಾಡೋದು ಇದು ಸರಿ ಇರೋದಿಲ್ಲ ದಯವಿಟ್ಟು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ತುಂಬಾ ಒಳ್ಳೇದಿಲ್ಲ ಅಂತಂದ್ರೆ ನಮ್ಮ ದಲಿತ ಸಂಘಟನೆಗಳೆಲ್ಲ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅನ್ನೋದನ್ನ ತಮಗೆ ಈ ಈ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೇನೆ ಜೈ ಭೀಮ್